ನಮ್ಮ ಒಬ್ಬ ಪುಡಾರಿ ಲೀಡರ್ ಇದ್ದಾನೆ ಈ ಯಲ್ದೂರು ಬಹಳ ದೊಡ್ಡ ಮನುಷ್ಯ. ರಾತ್ರಿಗೆ ಒಂದು ಪಾರ್ಟಿ, ಹಗಲ್ಗೆ ಒಂದು ಪಾರ್ಟಿ, ಬೆಳಗ್ಗೆ ಒಬ್ಬ ಲೀಡರ್, ಸಂಜೆ ಒಬ್ಬ ಲೀಡರ್, ರೋಲ್ ಕಾಲ್.
ಅವರಿಗೆ ಅವರು ಜೀವನ ಪರ್ಯಂತ ಏನು ತನ್ನ ಜೀವನ ಇದ್ದಲ್ಲಿ ಅಳವಡಿಸ್ಕೊಂಡು ಬಂದಿರೋ ಅದನ್ನೆಲ್ಲ ಇವತ್ತು ಅವರಾಗ ಅವರೇ ಹೊರಗಡೆ ಹಾಕಿದ್ದಾರೆ.
ಯದಲೂರು ಗ್ರಾಮದ ಸರ್ವೆ ನಂಬರು ಎಲ್ಲ ನಂಬರ್ ಒಟ್ಟುಗೂಡಿಸಿ ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ತಗೊಳ್ಳಿಕ್ಕೆ ಒಂದು ಪ್ರೋಸೆಸ್ ಮಾಡಿ ಫಸ್ಟ್ ಪ್ರಿಲಿಮಿನರಿ ನೋಟಿಸ್ ಒಂದು ರೈತರು ಕಳಿಸ್ಕೊಟ್ಟಿದ್ದಾರೆ. ಸೊ ಇದು ಯಾರಿಗೂ ಗೊತ್ತಿಲ್ಲ ವಿಷಯ. ರೈತರ ಹತ್ರ ಆಗಲಿ, ಅಧಿಕಾರಿಗಳಾಗಲಿ ಅಥವಾ ರಾಜಕಾರಣಿಗಳಾಗಲಿ ಇದುವರೆಗೂ ಕೂಡ ಒಂದು ಸ್ಪಂದನೆ ಮಾಡಿಲ್ಲ. ಈಗ ಏಕಾಏಕದಮ್ ಒಂದು ಪ್ರಿಲಿಮಿನರಿ ನೋಟಿಸ್ ಕಳಿಸ್ಬಿಟ್ಟು ತಹಸೀಲ್ದಾರ್ ಆಫೀಸ್ಗೆ ಇದನ್ನೆಲ್ಲ ಯಾವುದು ಕೂಡ ರಿಜಿಸ್ಟ್ರೇಷನ್ಸು ನೋಂದಣಿ ಆಗಬಾರ್ದು ಅಂತ ಒಂದು ರಿಕ್ವೇಷನ್ ಅರ್ಜಿ ಕೊಟ್ಟು ಈಗ ರೈತರಿಗೆ ನಿಲ್ಲಿಸಿದ್ದಾರೆ. ರೈತರಿಗೆ ತೊಂದರೆ ಆಗಿದೆ. ಕೃಷಿ ಚಟುವಟಿಕೆಗಳು ನಡೆಸಲಿಕ್ಕೆ ಅಲ್ಲಿ ಸಣ್ಣ ಪುಟ್ಟ ಲೋನ್ ತಗೊಳ್ಳಿಕ್ಕೆ ಸೊಸೈಟಿ, ಬ್ಯಾಂಕು ಅದು ಇದಕ್ಕೆ ಹೋಗಕ್ಕೆ ಸಾಧ್ಯ ಆಗಿಲ್ಲ. ಪಾಪ ಭಾಳಷ್ಟು ಪರದಾಡ್ತಾ ಇದ್ದಾರೆ. ಇದು ನೋಡಿದ್ರೆ ಈಗ 2 ತಿಂಗಳಿಂದ ಮಳೆ ಇಲ್ಲ, ಕೃಷಿಗೆ ಭಾಳ ಬರ ಬಂದಂಗೂ ಇದೆ Srinivasapura ಪೂರ್ತಿ ಏರಿಯಾನಲ್ಲಿ. ಇಂಥ ಒಂದು ಸಂದರ್ಭದಲ್ಲಿ ಮಾವು ವಾರ್ಷಿಕ ಬೆಳೆ, ಹೈನುಗಾರಿಕೆ, ಸೊ ಇಂಥದ್ದನ್ನು ನಂಬಿಕೊಂಡು ಭಾಳ ಜನ ಸ್ವಲ್ಪ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದ್ರ ಮಧ್ಯೆ ಇದ್ರ ಬಗ್ಗೆ ರೈತಾಪಿ ಜನ ನಾವೆಲ್ಲ ಒಟ್ಟಿಗೆ ಸೇರಿ ಏನಪ್ಪ ಇದನ್ನು ಹೇಗೆ ಮಾಡಬೇಕು, ಏನು ಮಾಡಬೇಕಂದ್ರೆ, ಇಲ್ಲ ಇಲ್ಲ ಪರಂಪರೆಯಿಂದ ಬಂದಿರತಕ್ಕಂಥ ಜಮೀನು, ಎಲ್ಲ ಜಾತಿ ಸಮುದಾಯದವರು ಕೂಡ ಹೇಳಿಲ್ಲ, ನಾವು ಜೀವನ ಮಾಡಿದ್ದೀವಿ ನೂರಾರು ವರ್ಷದಿಂದ, ನಾವು ಇದನ್ನು ಬಿಟ್ಟು ಎಲ್ಲಿ ಹೋಗಕ್ಕೆ ಸಾಧ್ಯನೇ ಇಲ್ಲ, ನಾವು ಈ ತಗೊಂಡೋಗಿ ಈ ಹಣ ಕೊಟ್ಟು ಕೂಡ ಇಲ್ಲಿ ನಮ್ಗೆ ಜಮೀನು ಸಿಗೋದಿಲ್ಲ, ನಾವು ಒಂದೇ ಕಡೆ ಬದುಕಿ ಬಾಳೋದಂಥ ಜನ ಇಲ್ಲೇ ಬದುಕಿ ಬಾಳಬೇಕು ಅನ್ನೋದು ಒಂದು ತೀರ್ಮಾನಕ್ಕೆ ಬಂದು ನಮಗೆ ಕೃಷಿ ಇದ್ದರೆ ಮಾತ್ರ, ಜಮೀನಿದ್ರೆ ಮಾತ್ರ ಬದುಕಲಿಕ್ಕೆ ಸಾಧ್ಯ ಅನ್ನೋದು ಒಂದು ಪ್ರಶ್ನೆ ಆಗಿ ಜನ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ. ಇದ್ರ ಮಧ್ಯೆ ಯಾರಿಗೂ ಇಷ್ಟ ಇಲ್ದವರು ಅಂತ ಒಂದು ಈ ಕೆಲಸಕ್ಕೆ ನಮ್ಮ ಒಬ್ಬ ಪುಡಾರಿ ಲೀಡರ್ ಇದ್ದಾನೆ ಈ ಯಲ್ದೂರು ಹೋಬಳಿನಲ್ಲಿ, ಭಾಳ ದೊಡ್ಡ ಮನುಷ್ಯ. ರಾತ್ರಿಗೆ ಒಂದು ಪಾರ್ಟಿ, ಹಗಲ್ಗೊಂದು ಪಾರ್ಟಿ, ಬೆಳಗ್ಗೆ ಒಬ್ಬ ಲೀಡ್ರು, ಸಂಜೆ ಒಬ್ಬ ಲೀಡ್ರು, ರೋಲ್ ಕಾಲ್ಗೆ. ಸೊ ಆ ಮನುಷ್ಯ ಅಲ್ಲಿ ಆ ಊರಲ್ಲಿ ಎಂಟ್ರಿ ಆಗಿ, ಸರ್ಕಾರದ ಆಸ್ತಿ, ರಾಜ್ಯದ ಆಸ್ತಿ, ಯಾರ ಆಸ್ತಿನೂ ಅಲ್ಲ, ಪಾಣಿ ಬಂದಕ್ಕೆ ಬಂದ ತಕ್ಷಣ ಇವ್ರು ಯಾರು ಒಡೆಯರಾಗೋದಿಲ್ಲ, ಇದು ಸರ್ಕಾರ ತೀರ್ಮಾನ, ರಾಜಕಾರಣಿ ತೀರ್ಮಾನ ಅಂತ ಅಲ್ಲಿ ಇಲ್ಲಿ ಕೂತು ಮಾತಾಡಿದ್ದಾರೆ. ಮನೇಲಿ ಕೂತ್ಕೊಂಡು ಮಾತಾಡೋದು ಹೆಂಗಸ್ರ ಮುಂದೆ, ಹೊರಗಡೆ ಬಂದು ಮಾತಾಡಿಲ್ಲ. ಇವರು ಸುತ್ತಮುತ್ತ ಇರೋ ಜಮೀನೆಲ್ಲ ಇವ್ರದ್ದು, ಇವ್ರ ತಾತಂದು, ಇಲ್ಲ ಇವ್ರ ವಂಶದ ಇದ್ದಂಗಿದೆ. ಈ ಮನುಷ್ಯ ಮಾತಾಡೋಕ್ಕೆ ಯಾರು ಅಂತ ಇವ್ನು ಗೊತ್ತಾಗ್ತಾ ಇಲ್ಲ, ಪ್ರಜ್ಞೆ ತಪ್ಪು ಮಾತಾಡ್ತಾ ಇದ್ದಾನೆ. ಯಾರ್ದೋ ಆಸ್ತಿಗೆ ಯಾರೋ ಮಾರಾಟ ಮಾಡೋಕೆ ಬರೋದು, ಇವ್ರ ಮತ್ತೆ ಕಮಿಷನ್ ವ್ಯಾಪಾರ ಮಾಡೋಕೆ ಹೋಗೋದು, ಜೊತೆ ಹಾಕೊಂಡು ಅವ್ರನ್ನ ಇವ್ರನ್ನ ಅಲ್ಲಿ ಕೆಲವೊಂದು ಜೊತೆ ಹಾಕೊಂಡು ಇದು ಡಿವೈಡ್ ಮಾಡೋಕೆ ಕೊಟ್ಟಿದ್ದಾರೆ. ನಿಂದು ಬಿಡಿಸ್ಬಿಡ್ತೀನಿ, ಅದು ಬಿಡಿಸ್ಬಿಡ್ತೀನಿ, ಇದು ಬಿಡಿಸ್ಬಿಡ್ತೀನಿ. ಏನು ಈತ ಚೀಫ್ ಮಿನಿಸ್ಟ್ರು, ಈ ಗಡ್ಡದವರೇ ಚೀಫ್ ಮಿನಿಸ್ಟ್ರು. ನಾನು ಅಲ್ಲಿ ಬಿಡ್ತೀನಿ, ಇಲ್ಲಿ ಬಿಡ್ತೀನಿ, ಅವ್ರನ್ನ ಕಳಿಸ್ಬಿಡ್ತೀನಿ, ಇವನ್ ವಿರೋಧ ಇರೋರ್ನೆಲ್ಲ ಕಳಿಸ್ಬಿಡೋದು, ಏನೋ ಅದಕ್ಕೆ ಸೇರಿಸ್ಬಿಡೋದು. ಈ ಮಟ್ಟಕ್ಕೆ ಈ ಮನುಷ್ಯ ಮಾತಾಡಿದ್ರೆ ಯಾರೋ ಅಲ್ಲ, ಶೇಷಪುರ ಗೋಪಾಲ್.
ಈತ ಬೇರೆಯವ್ರನ್ನ ಭಾಳ ಹೀನಾಯವಾಗಿ ಮಾತಾಡ್ತಾ ಇದ್ದಾನೆ. ಅವ್ರ ಆಸ್ತಿ ಮಾಡಿದ್ದಾರೆ, ಇವ್ರ ಆಸ್ತಿ ಮಾಡಿ, ಈತನೂ ಮಾಡಿದ್ದಾನೆ ಆಸ್ತಿ. ಕೊಡಮಲ್ಲ ಗೇಟಲ್ಲಿ ಬೇರೆಯವ್ರ ಬಾಯಿ ಹೊಡೆದು ಬ್ರಾಹ್ಮಣರು 15 ಎಕರೆ ಜಮೀನು ಮಾಡಿದ್ದಾನೆ, ಗಲಾಟೆಗಳು ಮಾಡ್ಕೊಂಡು. ಊರ ಹತ್ರ ಇರೋ ಜಮೀನುಗಳಿಗೆಲ್ಲ ಪಾಪ ಬ್ರಾಹ್ಮಣರಿಗೆ ಹೊಡೆದು ಅವ್ರ ಮೇಲೆ ಎಲ್ಲ ಕ್ರಿಮಿನಲ್ ಕೇಸಸ್ ಹಾಕ್ಸಿದ್ದಾನೆ, ಗುಂಡ್ತೋಪುಗಳೆಲ್ಲ ಅಟ್ಯಾಕ್ ಮಾಡ್ಕೊಂಡಿದ್ದಾನೆ. ಈತ ಭಾಳ ದೊಡ್ಡ ಮನುಷ್ಯ ಅಂತ ಬೇರೆಯವ್ರು ನ್ಯಾಯ ಹೇಳೋಕೆ ಬರ್ತಾ ಇದ್ದಾನೆ. ಇಂಥ ಮನುಷ್ಯನ ಮಾತು ಕೇಳೋದಕ್ಕೆ ಯಾರೂ ರೆಡಿ ಇಲ್ಲ. ಇದು ನಮ್ಮ ರೈತರ ಹೋರಾಟ, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಹಿಡುವಳಿ ನಮ್ಮ ಕೆಲಸ, ನಮ್ಮ ಜನ ನಾವಿಲ್ಲಿ ಬದುಕಬೇಕು. ಇದ್ರ ಬಗ್ಗೆ ಧಿಕ್ಕಾರ ಹಾಕ್ಕೊಂಡು ನಾವು ಇವ್ರ ವಿರುದ್ಧವಾಗಿ ನಾವು ಸರ್ಕಾರಕ್ಕೆ ಮನವಿಗಳು ಕೊಡೋಕೆ ಹೊರಟಿದ್ದೀವಿ. ಸೊ ಈಗಾಗಲೇ ಇವತ್ತಿನ ದಿವಸ ನಾವು DC ಸಾಹೇಬರಿಗೆ ಒಂದು ಮೆಮೊರಂಡಮ್ ಕೊಟ್ಟಿದ್ದೇವೆ. ಇನ್ನು ಮುಂದೆ ಸಂಬಂಧಪಟ್ಟಂಥ ಜಿಲ್ಲಾ ಮಂತ್ರಿಗೆ, ಸಂಬಂಧಪಟ್ಟಂಥ ಇದು ಏನು ಇಂಡಸ್ಟ್ರಿಯಲ್ ಮಂತ್ರಿಗಳಿಗೆ, ಆ KADB ಅವರ ಒಂದು ಸ್ಪೆಷಲ್ ಆಫೀಸರ್ಗೆ ಕೊಡೋದಕ್ಕೆ ಕೂಡ ನಾವು ತೀರ್ಮಾನ ಮಾಡ್ಕೊಂಡು ನಾವು ಹೊರಟಿದ್ದೇವೆ. ಇದನ್ನು ಯಾರೂ ನಿಲ್ಸೋಕ್ಕಾಗೋದಿಲ್ಲ. ಸೊ ಈತ ಬಂದು ಈ ಚೇಲ ಕೆಲಸ, ಚೇಷ್ಟೆ ಕೆಲಸ ಮಾಡೋದನ್ನು ಬಿಟ್ಟು ಮರ್ಯಾದೆಯಿಂದ ಒಬ್ಬ ಗ್ರಾಜ್ಯುಯೇಟ್ ಆಗಿ, ಮರ್ಯಾದೆಯಿಂದ ಗೌರವವಾಗಿ ಒಬ್ಬ ರೈತನ ಮಗನಾಗಿ ಬದುಕಿ ರೈತರ ಜೊತೆ ಇದ್ದು ರೈತರ ಸಮಾಧಾನ, ರೈತ ಇಷ್ಟಪಡ್ದಿರಿ ಈ ಕೆಲಸ ಬೇಡ, ನಾನೊಬ್ಬ ರೈತ, ನಾನೊಬ್ಬ ರೈತನ ಮಗನ ಅನ್ನೋದನ್ನ ಕಲ್ತ್ಕೊಂಡ್ರೆ ಆತನಿಗೆ ಒಳ್ಳೆ ಬೆಲೆ ಬರ್ತದೆ ಮುಂದೆ. ಇಲ್ಲ ಅಲ್ಲಿ ಇಲ್ಲಿ ಕೂತು ಇದು ಯಾರಪ್ಪನ ಆಸ್ತಿ, ಅವ್ರ ಆಸ್ತಿ ಅಲ್ಲ, ಇವ್ರ ಆಸ್ತಿ ಅಲ್ಲ, ಯಾರೋ ಹೊರಗಡೆ ಬಂದ ಆಸ್ತಿ, ಯಾರು ಹೊರಗಡೆಯಿಂದ ಆಸ್ತಿ ಮಾಡಿದ್ದಾರೆ? ಎಲ್ಲ ಆ ತಾಲೂಕಿನಲ್ಲೇ ಇರೋರು, ಬೇರೆ ಯಾರು ಅಲ್ಲ, ಎಲ್ಲ ರೈತರ ಮಕ್ಕಳೇ. ನೀನು ಮಾಡಿಲ್ವ ಬೇರೆಯವ್ರ ಹತ್ರ? ನೀನು ಅವ್ರ ಹತ್ರ ಸಿಕ್ಕಲಿಲ್ಲ, ಇನ್ನೊಂದು ಹತ್ರ ತಗೊಂಡೆ. ನಾವು ಹಂಗೆ ಇವ್ರ ಹತ್ರ ಸಿಕ್ಕಲಿಲ್ಲ, ಇನ್ನೊಂದು ಹತ್ರ ತಗೊಂಡಿದ್ದೀವಿ, ಬದುಕ್ತಾ ಇದ್ದೀವಿ, ನೂರಾರು ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ. ಇದೆಲ್ಲ ಆತನ ಮೇಲೆ ಮಾತಾಡೋಕೆ ನಾವು ಹೊರಟಿದ್ದೀವಿ. ಯಾವುದೇ ಕಾರಣಕ್ಕೂ ಏನೇ ಆದರೂ ಕೂಡ ಇದ್ರ ವಿರುದ್ಧವಾಗಿ ನಿಲ್ಲೋದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಆ ಹಳ್ಳಿನಲ್ಲಿ ಅಮಾಯಕರಿಗೆ ದಿಕ್ಕು ತಪ್ಪಿಸೋಕೆ ಬರಬೇಡ ನೀನು. ನಿಂದು ಬಿಡಿಸ್ತೀನಿ, ಅವಂದು ಬಿಡಿಸ್ತೀನಿ, ಇವಂದು ಬಿಡಿಸ್ತೀನಿ, ಇವನ್ ಕಳಿಸ್ಬಿಡ್ತೀನಿ, ನಾನು ವಿರೋಧ ಇದ್ದಾನೆ. ಏನು ನೀನು ಕಳಿಸೋದು, ಏನು ನೀನು ಕಳಿಸೋದು? ನಿನ್ನ ಜಾತಕ ಎಲ್ಲರಿಗೂ ಗೊತ್ತೇ ಇದೆ. ಮೊದಲು ನಿನ್ನ ಊರಲ್ಲಿ ಹೋಗಿ ಮರ್ಯಾದೆ ಉಳಿಸ್ಕೊ, ಆಮೇಲೆ ನಿನ್ನ ಹೋಬ್ಳಿಲಿ ಮರ್ಯಾದೆ ಉಳಿಸ್ಕೊ, ಆಮೇಲೆ ನೀನು ಎಲ್ಲರ ರಾಜಕಾರಣ ಮಾಡು, ಅಲ್ಲಿ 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 ಇಲ್ಲಿ ಹೋಗಿ. ಇದನ್ನೆಲ್ಲ ಬಿಟ್ಟು ನೀನು ಬದುಕಬೇಕು ಅಂತ ನಿನಗೆ ನೇರವಾಗಿ ಖಡಕ್ಕಾಗಿ ಮಾತು ನಾನು ಇವತ್ತು ಅವ್ರ ವಿರುದ್ಧವಾಗಿ ನಾನು ಬ್ಯಾಟಪ್ ನಾನು ಮಾತಾಡ್ತಾ ಇದ್ದೇನೆ. ನೀನು ಪಂಚ್ಕೊಂಡ್ರೆ ಇನ್ನೂ ಜಾಸ್ತಿ ರದ್ದಂತಾನೆ ಹೊರತು ನಾವನ್ನು ಇದಕ್ಕೆ ರಾಜಿ ಆಗೋಕೆ ಸಾಧ್ಯನೇ ಇಲ್ಲ. ನಮ್ಮ ಜಮೀನು ನಮ್ಮ ಹಕ್ಕು, ನಮ್ಮ ರೈತರ ಬದುಕು ನನ್ನ ಬದುಕು. ನಾನು ಕೂಡ ಬೇಸಿಕ್ಕಿಂದ 4 ಎಕರೆ ಜಮೀನು ಇಟ್ಕೊಂಡು ನಾನು ಮೇಲೆ ಬಂದಿರೋ 60-70 ವರ್ಷದಿಂದ. ನನಗೆ ಅದ್ರ ಬದುಕೋದ್ರ ಕಷ್ಟ ಸುಖ ನನಗೂ ಗೊತ್ತಿದೆ. ನಾವ್ಯಾವುದು ದಳ್ಳಾಳಿ ಕೆಲಸ, ಕಮಿಷನ್ ಕೆಲಸ, ವ್ಯಾಪಾರಕ್ಕೆ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಇವ್ರ ಮೇಲೆ ಅವ್ರ ಮೇಲೆ ಚಾಡಿ ಹೇಳಿ ಜೀವನ ಮಾಡೋ ಜಾಯಮಾನದಲ್ಲಿ ನಾವು ಬದುಕಿಲ್ಲ. ಆ ಬದುಕು ಕಟ್ಕೊಳ್ಳೋರಿಗೆ ನಾವು ಬುದ್ಧಿ ಹೇಳ್ತಾ ಇದೀವಿ ಇವತ್ತು. ಬಿಟ್ಟು ಬಿಟ್ಟು ಮರ್ಯಾದೆಯಿಂದ ಬದುಕಿ ರೈತರ ಜೊತೆ ಇರಿ. ರೈತರಿಗೆ ಇಷ್ಟಪಟ್ಟರೆ ಕೊಡಿ, ಇಲ್ಲ ಅಂದ್ರೆ ಬಿಡಿ. ಸರ್ಕಾರಿ ಜಮೀನು ಪಕ್ಕದಲ್ಲೇ ಇದೆ, ಅಲ್ಲಿ ಒಂದು 500-600 ಎಕರೆ ಜಮೀನಿದೆ, ಮಾಡಿ ಒಂದು ಟ್ರಯಲ್ ಅಲ್ಲಿ. ಯಾರು ಬೇಡ ಅಂತಂದ್ರೆ ನಿಮಗೆ ಹೋಗ್ತಾ ಇದ್ರೆ ಅಲ್ಲಿ ಮಾಡಿಸು. ಯಾರೋ ಅಮಾಯಕರು MLA ಸಿಕ್ಕಿದ್ರು ಅಂದ್ಬಿಟ್ಟು ರಾತ್ರಿ ಆಗಲಿ MLA ಕಿವಿ ಚುಚ್ಚೋದು, MLA ಅದು ಹೇಳೋದು ಇದು ಹೇಳೋದು, ಇವು ಈ ಪಂಚಾಯಪ ಆ ಪಂಚಾಯಪ, ಅಡೆಮನ ಅವಸ್ಥೆ ನಾಲ್ಕಿರೋ ಒಂದು ಭಾಗ ಉಂಟು ಅಟ್ಲ. ಈ ಕೆಲಸ ಬಿಟ್ಟು ಬದುಕೋದಕ್ಕೆ ನಾನು ನೇರವಾಗಿ ಇವತ್ತು ಹೇಳ್ತಾ ಇದ್ದೀನಿ. ಅದನ್ನು ಇವತ್ತು ಜನ ಒಟ್ಟು ಹೋರಾಟ ಮಾಡಿ ಸುಮಾರು 500-600 ಎಕರೆ ಇವತ್ತೊಂದು ಫೈಲ್ ಮಾಡಿ ಎಲ್ಲರೂ ಕೂಡ ಇದನ್ನ ನಮ್ಮ ವಿರೋಧ ಇದೆ, ನಾವು ಕೊಡೋಕ್ಕಾಗೋದಿಲ್ಲ ಅಂತ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಬಿಟ್ಟಿದ್ವಿ. ಇರ್ಬೋದು ಅಷ್ಟೇ. ಇನ್ನು ಊರಿನ ಜನ ಜೀವನ ಹೆಂಗೆ ಮಾಡ್ತಾ ಇದ್ದಾರೆ ಅವರು?
10% ಇರ್ಬೋದು ಅಷ್ಟೇ ಹೊರಗಡೆಯವ್ರು ಯಾರಾದರೂ ಜಮೀನು ತಗೊಂಡಿರೋದು. 90% ಕೂಡ
54ನೇ ಇಸ್ವಿ, 54ರಿಂದ ಇದ್ದೀವಿ.
90% ಸ್ಥಳೀಕರು ಸುತ್ತು ಹಳ್ಳಿಗಳವ್ರು ಇರ್ಬೋದು. ಈಗ ಪಕ್ಕದಲ್ಲಿ ಅರ್ಧ ಕಿಲೋಮೀಟರ್ ಮನುಷ್ಯ ಬಂದು ಅಲ್ಲಿ ಜಮೀನು ತೆಗೆದಿರ್ಬೋದು. ಅವನಿಗೆ ಅವ್ರವ್ರ ಹತ್ರ ಕಡಿಮೆ ಇರುತ್ತೆ, ಹೋಗಿ ಬರೋಕೆ ಅನುಕೂಲ ಇದೆ ಅಂತ ಅರ್ಧ ಕಿಲೋಮೀಟರ್ ದೂರದಲ್ಲಿ ಇನ್ನು ಎದುರವ್ರ ಹತ್ರ ಪರ್ಚೇಸ್, ಅವನ ರೈತ ಅಲ್ವಾ, ಅವನಿಗೆ ಅವ್ರವ್ರ ಹತ್ರ ಜಮೀನು ಸಿಕ್ಕಿಲ್ಲ, ಅಲ್ಲಿ ಸಿಕ್ಕಿದ್ದು ತಗೊಂಡಿದ್ದಾನೆ. ಹೊರಗಡೆಯಿಂದ ಯಾರು ಬಂದಿದ್ದಾರೆ? ಯಾರೋ ಮೇನ್ ರೋಡಲ್ಲಿ, ಹೈವೇನಲ್ಲಿ, ಅಥವಾ ಯಾರೋ ಬಂದು ಅಥವಾ ರಿಯಲ್ ಎಸ್ಟೇಟ್ ಮಾಡೋರು ಒಬ್ಬರು ಇಬ್ಬರು ಮೂರು ಅಂತ ಜನ ಕೆಲವರು ಇರ್ಬೋದು, ಒಂದು 5% 10% ಇರ್ಬೋದು. ಬೇರೆ ಯಾರು ಇಲ್ಲ, ಎಲ್ಲ ಸ್ಥಳೀಕರು ಸಂಬಂಧಪಟ್ಟಂತ ಸುತ್ತಮುತ್ತ ಅಕ್ಕಪಕ್ಕ ಹಳ್ಳಿಗಳವರು ಇದ್ದಾರೆ.
ಸರ್ ನಮ್ದೇ.
ಈ ದಿವಸ ನಮ್ಮ ಹಿರಿಯರಾದ ಬ್ಯಾಟಪ್ಪನವರು ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ವಿಚಾರದಲ್ಲಿ ಎದುರೂರು ಗ್ರಾಮದ ಜಮೀನುಗಳ ಪ್ರಿಲಿಮಿನರಿ ನೋಟಿಫಿಕೇಷನ್ ಏನಾಗಿದೆ ಅದರ ವಿಚಾರದಲ್ಲಿ ಮೊನ್ನೆ ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಅರ್ಜಿಯನ್ನು ಕೊಡೋಕ್ಕೆ ಹೋಗಿ ಅರ್ಜಿ ಕೊಟ್ಟ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ ನನ್ನ ವಿಚಾರದಲ್ಲಿ ಕೆಲವೊಂದು ವಿಷಯಗಳನ್ನು ಪ್ರಸ್ತಾಪಿಸಿದ್ದಾರೆ. ಅವರು ಕೆಲವೊಂದು ವಿಚಾರಗಳನ್ನು ನನ್ನ ಬಗ್ಗೆ ಪ್ರಸ್ತಾಪಿಸುವಾಗ ತನ್ನಲ್ಲಿರ್ತಕ್ಕಂಥ ಎಲ್ಲ ಗುಣಗಳನ್ನು, ಅವರ ಗುಣಗಳನ್ನು ಜನರ ಮುಂದೆ ಇಟ್ಟಿದ್ದಾರೆ. ಏನಂತಂದರೆ, ಒಬ್ಬ ಪುಡಾರಿ ರಾಜಕಾರಣಿ, ಊರಲ್ಲಿ ಹೋಬಳಿನಲ್ಲಿ ಯೋಗ್ಯತೆ ತೋರಿಸಬೇಕು, ರಾತ್ರಿ ಒಂದು ಪಾರ್ಟಿ, ಬೆಳಿಗ್ಗೆ ಒಂದು ಪಾರ್ಟಿ, ಕಮಿಷನ್ ಏಜೆಂಟು, ತನ್ನ ಸ್ವಾರ್ಥಕ್ಕೆ ಬದುಕೋದು, ಇದೆಲ್ಲವೂ ಅವರಿಗೆ ಅವರು ಜೀವನ ಪರ್ಯಂತ ಏನು ತನ್ನ ಜೀವನ ಇದ್ದಲ್ಲಿ ಅಳವಡಿಸ್ಕೊಂಡು ಬಂದಿದ್ದಾರೋ ಅದನ್ನೆಲ್ಲ ಇವತ್ತು ಅವರಾಗ ಅವರೇ ಹೊರಗಡೆ ಹಾಕಿದ್ದಾರೆ. ಈಗ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ವಿಚಾರದಲ್ಲಿ ಆ ಭಾಗದಲ್ಲಿ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಆಗಬೇಕನ್ನೋದು ಎಲ್ಲರ ಇಚ್ಛೆ. ಅದು ಯಾವ ರೀತಿ ಆಗಬೇಕು, ಏನಾಗಬೇಕು ಅನ್ನೋದನ್ನು ಸರ್ಕಾರ ತೀರ್ಮಾನ ಮಾಡ್ತದೆ. ಸರ್ಕಾರಕ್ಕೆ ಇದೇ ಥರ ಮಾಡಿ ಅಂತ ನಿರ್ದೇಶನ ಕೊಡಲಿಕ್ಕೆ ನಾನ್ಯಾರು?
ಈಗಾಗಲೇ ಬ್ಯಾಟಪ್ಪನವ್ರು ಹೇಳಿದಾರಲ್ಲ, ನಾನೊಬ್ಬ ಪುಡಾರಿ, ಕಮಿಷನ್ ಏಜೆಂಟು ಅಂದರೆ ನಾನು ಪುಡಾರಿ ಆಗಿದ್ದುಕೊಂಡು ಸರ್ಕಾರಕ್ಕೆ ನಿರ್ದೇಶನ ಕೊಡುವಷ್ಟು ಶಕ್ತಿ ನನಗಿದೆಯಾ? ಬ್ಯಾಟಪ್ಪನವರಾದರೆ ತಾಲೂಕ್ ಪಂಚಾಯಿತಿ ಮೆಂಬರ್ ಆಗಿದ್ದರು, ಅಧ್ಯಕ್ಷರಾಗಿದ್ದರು, ಮಿಲ್ಕ್ ಯೂನಿಯನ್ಗೆ ಚುನಾವಣೆಯಲ್ಲಿ ಗೆದ್ದು ಮಿಲ್ಕ್ ಯೂನಿಯನ್ ಸದಸ್ಯರಾಗಿ ಡೈರೆಕ್ಟರ್ ನಿರ್ದೇಶಕರಾಗಿದ್ದರು, ಅಧ್ಯಕ್ಷರಾಗಿದ್ದರು, ಮುಂದೆ ಇನ್ನೂ ದೊಡ್ಡ ರಾಜಕಾರಣಿ ಆಗೋರು. ಅವ್ರ ಮಾತಾದರೆ ಸರ್ಕಾರ ಕೇಳ್ತದೆ, ನನ್ನ ಒಬ್ಬ ಪುಡಾರಿ ಮಾತು ಯಾಕೆ ಕೇಳ್ತದೆ? ನನ್ನ ಪುಡಾರಿ ಮಾತು ಕೇಳಿ ಅವರು ಅಧಿಸೂಚನೆ ಮಾಡಿದ್ದಾರೆ ಅಂತಂದರೆ ಇನ್ನು ನಿಲ್ಸೋಕೆ ನೀನು ಹೋಗಿದ್ದಿಲ್ಲಪ್ಪ ಬೇಟಪ್ಪ, ಅಲ್ಲಿಗೆ ನೀನು ನನಗಿಂತಲೂ ದೊಡ್ಡ ಪುಡಾರಿನ ಚಿಕ್ಕ ಪುಡಾರಿನ? ನಿಲ್ಸ್ಕೊಂಡು ಬಾ. ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಪ್ರಿಲಿಮಿನರಿ ನೋಟಿಫಿಕೇಶನ್ ಏನಾಗಿದೆ ಅದನ್ನು ಕ್ಯಾನ್ಸಲ್ ಮಾಡಿಸು ನೀನು. ಯಾಕೆಂದ್ರೆ ನಿನ್ನ ತಾಕತ್ತಿದೆಯಲ್ಲ, ನಿನ್ನಿಂದ ಎಷ್ಟಿದೆ ತಾಕತ್ತು? ಹೋಬ್ಳಿನಲ್ಲಿ ಊರಲ್ಲಿ ನನ್ನ ಯೋಗ್ಯತೆ ತೋರಿಸ್ಬೇಕಾ? ತೋರಿಸಿಲ್ವ ಮೊನ್ನೆ? ನೀನೇನು ತೋರಿಸಿದ್ದೀಯಾ ನಿನ್ನ ಹೋಬ್ಳಿಯಲ್ಲಿ? ಅದಕ್ಕೆ ಮುಂಚೆ ತೋರಿಸಿರೋದೆಲ್ಲ ನಿಂದ? ಮಿಸ್ಟರ್ ಬ್ಯಾಟಪ್ಪ, ನೀನು ಹೋಳೂರು ಹೋಬಳಿಯಲ್ಲಿ ಮಾತ್ರ ಓಡಾಡ್ತೀಯ. ಈ ಶೇಷಾಪುರ ಗೋಪಾಲ್ ಶ್ರೀನಿವಾಸಪುರದ ಎಲ್ಲ 7 ಹೋಬಳಿಗಳಲ್ಲಿ ಟೌನಲ್ಲಿ ಓಡಾಡಿ ರಾಜಕಾರಣ ಮಾಡ್ತೀನಿ, ಮಾಡಿದ್ದೀನಿ ಕೂಡ, ಮಾಡ್ತೀನಿ ಕೂಡ. ನಿನ್ನ ಹೋಬಳಿಯಲ್ಲಿ ಮೊನ್ನೆ ಏನು ನೋಡ್ತಿದ್ದೀಯ, ನೀನು ಹೋಗ್ತಾ ಗೊತ್ತಿಲ್ವಾ? ಅದು ಯಾರು ಮಾಡಿದ್ದು ಅಂತ ಅದು ಗೊತ್ತಲ್ಲ ನಿನಗೆ, ಯಾರು ಯೋಗ್ಯತೆ ನಿನ್ನ ಹೋಬಳಿಯಲ್ಲಿ ತೋರಿಸಿದ್ರು ಅಂತ. ಶೇಷಾಪುರ ಗೋಪಾಲು ಒಂದು ಗಂಡಸು, MLA ಕ್ಯಾಂಡಿಡೇಟ್ನ ಊರೂರು ಪಂಚಾಯತಿ ಪಂಚಾಯತಿ ಪ್ರತಿ ಹೋಬಳಿ ಜೊತೆಯಲ್ಲಿ ಹಾಕ್ಕೊಂಡು ಓಡಾಡಿದ್ದೀನಿ. ನೀನೆಲ್ಲೆಲ್ಲಿ ಓಡಾಡಿದ್ದೀಯ ಹೇಳ್ತೀಯಾ? ಪುಡಾರಿ ಲೀಡ್ರ ನಾನು? ಪುಡಾರಿ ಲೀಡ್ರ್ ಏನು ಅಂತ ಗ್ರಾಮ ಪಂಚಾಯತಿ ಚೇರ್ಮನ್ ಎಲೆಕ್ಷನ್ಗೆ ಬಂದಿದ್ದಲ್ಲ ಲಕ್ಷ್ಮೀ ಸಾಗರಕ್ಕೆ, ಅವತ್ತು ಗೊತ್ತಾಗ್ಲಿಲ್ವಾ ಶೇಷಾಪುರ ಗೋಪಾಲ್ ಏನು ಅಂತ? ಶೇಷಾಪುರ ಗೋಪಾಲ್ ಪುಡಾರಿ ಆಗಿದ್ದರೆ ರಮೇಶ್ ಕುಮಾರ್ ವಿಚಾರದಲ್ಲಿ ನಾನು ಪತ್ರಿಕಾ ಹೇಳಿಕೆಗಳು ಕೊಟ್ಟಾಗ ಫೋನ್ ಮಾಡಿ ನನಗೆ ಶಾಬಾಷ್ಗಿರಿ ಹೇಳಿಲ್ವಾ? ಆವತ್ತು ನಾನು ಪುಡಾರಿ ಅನ್ನೋದು ಗೊತ್ತಾಗ್ಲಿಲ್ವಾ? ಆಮೇಲೆ ಶೇಷಾಪುರದಲ್ಲಿ ನನ್ನ ಮನೆಗೆ ಬಂದು 2 ಸಲ ಕರೆಕ್ಟಾಗಿ ಮಾತಾಡ್ತೀಯಣ್ಣ, ಇದೇ ಥರ ಇರೋ ನೀನು. ಈ ಮನುಷ್ಯನಿಗೆ ಈ ಸತ್ಯ ಬುದ್ಧಿ ಕಲಿಸ್ಬೇಕು. ನಾನು ಶೇಷಾಪುರದಲ್ಲಿ ನನ್ನ ಮನೆಗೆ ಬಂದು ನನಗೆ ಹೇಳ್ಬಿಟ್ಟು ಹೋದಲ್ಲ ಪುಡಾರಿನ ನಾನು. ರಾತ್ರಿ ಒಂದು ಪಾರ್ಟಿ, ಬೆಳಿಗ್ಗೆ ಒಂದು ಪಾರ್ಟಿ ನಂದು. ಹೌದು, ನೀನು ಪಾಪ ಹುಟ್ಟು ಕಾಂಗ್ರೆಸ್ಸಿಗ, ಕಾಂಗ್ರೆಸ್ಸನ್ನೇ ಕಟ್ಟಿದ್ದೀಯಾ, ಬೆಳೆಸಿದ್ದೀಯಾ ಅಲ್ವಾ? ಹುಟ್ಟು ಕಾಂಗ್ರೆಸ್ ನಿಂದು. 2019 ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ KH ಮುನಿಯಪ್ಪನ ಹಣ ತಕೊಂಡು ಯಾರು ಕೊಟ್ಟೆ, ಅವ್ರ ಕೈಯಲ್ಲಿ ಓಟ್ ಯಾರಿಗೆ ಹಾಕ್ಸಿದೆ, ಅದು ಜ್ಞಾಪಕ ಇಲ್ವಾ? ಇವೆಲ್ಲ ಜ್ಞಾಪಕ ಇಟ್ಕೊಂಡು ಸಾರ್ವಜನಿಕರಲ್ಲಿ ಮಾತಾಡಬೇಕಾದ್ರೆ ಇವೆಲ್ಲ ತನ್ನ ಹಿಂದೆ ಏನೇನಿದೆ ಅಂತ ನೋಡಿಕೊಂಡ್ರೆ ವಯಸ್ಸಲ್ಲಿ ದೊಡ್ಡವನಿದ್ದೀಯ, ದೊಡ್ಡವನ ಥರ ಮಾತಾಡಬೇಕು. ರೈತ, ನಾನು ರೈತನ ಮಗನೇ, ರೈತ ಕಷ್ಟ ಏನಂತ ನನಗೆ ಗೊತ್ತಿದೆ. ಅದಕ್ಕೋಸ್ಕರ ಆ ಭಾಗದಲ್ಲಿ ಕೈಗಾರಿಕಾ ಅಭಿವೃದ್ಧಿ ಆದರೆ ನಮ್ಮ ಪೀಳಿಗೆ ಅಂತೂ ಮುಗೀತು ಬಿಡಿ, ಮುಂದಿನ ಪೀಳಿಗೆ ಆದರೂ ಚೆನ್ನಾಗಾಗಲಿ ಅನ್ನೋ ಒಂದು ಉದ್ದೇಶ ನಮಗೆ. ನಿನಗೆ ನನ್ನ ಜಮೀನಿದೆ, ನಂದೊಬ್ಬಂದೇ ಆಗಬೇಕು, ನನ್ನಂಥ 10 ಜನ ಇದ್ದರೆ ಸಾಕು ಅಂತ ನನ್ನ ಉದ್ದೇಶ ಇಲ್ಲ. ನಾನು ಮೊನ್ನೆನೇ ಹೇಳಿದ್ದೀನಲ್ಲ, ಒಂದೇಳೆ ರೈತರನ್ನು ಉದ್ಧಾರ ಮಾಡ್ಬೇಕನ್ನೋದಿದ್ದರೆ ನೀವು ಯಾರ್ಯಾರು ರೈತರ ಜಮೀನು ಕಳೆದ 20-30 ವರ್ಷಗಳಲ್ಲಿ ಅಂತ ಕೊಂಡಿದ್ದೀರಲ್ಲ, ಆ ಜಮೀನೆಲ್ಲ ರೈತರಿಗೆ ಬಿಟ್ಕೊಡಿ, ಡಬಲ್ ಡಬಲ್ ಹಣ ಕೊಡಿಸ್ತೀನಿ ಅಂತ ಹೇಳ್ತೀನಲ್ಲ ರೈತರ ಹತ್ರ. ಕೊಡ್ತೀರಾ?